ನಮಸ್ಕಾರ ಗೆಳೆಯರೆ, ಇವತ್ತು ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಮತ್ತೊಂದು ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ ಬೀದಿ ಬದಿ ವ್ಯಾಪಾರಿಗಳು. ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಇವತ್ತು ತಮ್ಮ ಒಂದು ಹೊಟ್ಟೆಪಾಡಿನ ಜೀವನಕ್ಕೋಸ್ಕರ ಇವತ್ತು ಬೀದಿಲಿ ಬಂದು ತಮ್ಮ ವ್ಯಾಪಾರವನ್ನು ಮಾಡಿಕೊಂಡು ಇವತ್ತು ಬದುಕುವಂತಹ ಒಂದು ಸಂಕಷ್ಟದ ಪರಿಸ್ಥಿತಿಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಈ ಬೀದಿ ಬದಿ ವ್ಯಾಪಾರಿಗಳಿಗೆ BBMPಯವರು ಸೂಕ್ತವಾದಂತಹ ಲೈಸೆನ್ಸ್ಗಳನ್ನು ಸಹ ಅವರಿಗೆ ಕೊಟ್ಟಿಲ್ಲ. ಒಂದು ಸೂಕ್ತವಾದಂತಹ ಪರವಾನಗಿಯನ್ನು ಕೊಡದಿರೋ ಕಾರಣದಿಂದ ಇವತ್ತು ಪೊಲೀಸರು ಬಂದು ಅಲ್ಲಿ ಹಫ್ತಾ ವಸೂಲಿ ಮಾಡ್ಕೊತಾರೆ, BBMPಯವರು ಬಂದು ಹಫ್ತಾ ವಸೂಲಿ ಮಾಡ್ಕೊತಾರೆ. ಒಂದು ರಸ್ತೆಯಲ್ಲಿ 10 ಜನ ಬೀದಿ ಬದಿ ವ್ಯಾಪಾರಿಗಳು ನಿಗದಿ ಮಾಡಿರುವಂತಹ ಒಂದು ಅವಕಾಶ ಇದ್ದರೆ ಇವತ್ತು 30 ಮಂದಿ ಅಲ್ಲಿ ಇವತ್ತು ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣವೇ ಇವರ ಒಂದು ಭ್ರಷ್ಟಾಚಾರ. ಇವತ್ತು 10 ಜನ ನಿಮಗೆ ಅವಕಾಶ ಇರುವಂಥ ಜಾಗದಲ್ಲಿ 30 ಜನ ಏಕಾಏಕಿ ನಿಮಗೆ ರಸ್ತೆಗಳಲ್ಲಿ ಇವತ್ತು ನಿಮಗೆ ತಳ್ಳೋ ಗಾಡಿಗಳೆಲ್ಲ ಹಾಕ್ಕೊಂಡು ಇವತ್ತು ತಮ್ಮ ವ್ಯಾಪಾರಗಳನ್ನ ಮಾಡ್ಕೊಂಡ್ರೆ ರಸ್ತೆಗಳಲ್ಲಿ ಏನಾಗುತ್ತೆ, ವಾಹನಗಳು ಸುಲಲಿತವಾಗಿ ಸಂಚಾರ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಪ್ರಮುಖ ಕಾರಣ ಸಂಚಾರಿ ಪೊಲೀಸ್ಗಳು ಪ್ರತಿ ತಿಂಗಳು ವಸೂಲಿ ಮಾಡುವಂತಹ ಹಫ್ತಾ ಮತ್ತು BBMPಯವರು ಪ್ರತಿ ತಿಂಗಳು ಮಾಡುವಂತಹ ಹಫ್ತಾ ವಸೂಲಿಯಿಂದಾಗಿ ಇವತ್ತು ಸಂಚಾರ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಹಾಗಾಗಿ ಈ ಕೂಡಲೇ BBMPಯವರು ಏನು 2013ರಲ್ಲಿ ಕೇಂದ್ರ ಒಂದು ಶಾಸನ ಮಾಡಿದೆ, ಬೀದಿ ಬದಿ ವ್ಯಾಪಾರಿಗಳಿಗೆ ನೀವು ಸೂಕ್ತವಾದಂತಹ ಒಂದು ಪರ್ಮಿಟ್ ನೀಡಬೇಕು ಅಂತ ಕೇಂದ್ರ ಸರ್ಕಾರದ ಶಾಸನದ ಪ್ರಕಾರ BBMP ಸೂಕ್ತವಾದಂತಹ ಒಂದು ಪರ್ಮಿಟ್ನ ನೀಡಿ ಅವರಿಗೆ ಸುಲಲಿತವಾಗಿ ಎಷ್ಟು ಜನ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಮಾತ್ರ ನೀವು ಅಲ್ಲಿ ಪರ್ಮಿಟ್ ಮಾಡಿಕೊಡ್ಬೇಕಾಗುತ್ತೆ. ಅದನ್ನು ಬಿಟ್ಟು ನೀವು 1ಕ್ಕೆ 4ರಷ್ಟು ಬೀದಿ ಬದಿ ವ್ಯಾಪಾರಿಗಳನ್ನ ಹಾಕಿದ್ರೆ ಯಾವ ವ್ಯಾಪಾರಸ್ಥರಿಗೂ ಸಹ ವ್ಯಾಪಾರನೂ ಸಹ ಆಗಲ್ಲ ಮತ್ತು ಸಂಚಾರ ವ್ಯವಸ್ಥೆ ತೀರಾ ಜರ್ಜರಿತವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಧನ್ಯವಾದಗಳು ಗೆಳೆಯರೆ.